ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. Good morning. So ಇವತ್ತಿನ ಒಂದು ಕಂಪ್ಲೀಟ್ ಡೇ ವ್ಲಾಗ್ ಹೇಗಿರುತ್ತೆ ಅಂತೇಳಿ ಇವತ್ತು ವಿಡಿಯೋದಲ್ಲಿ ನೀವು ನೋಡ್ಬೋದು. ಸೊ ಇವತ್ತು ಸ್ವಲ್ಪ ಬ್ಯುಸಿ ಡೇನೆ ಅಂತ ಹೇಳ್ಬೋದು. ಏನಕ್ಕೆ ಅಂತ ಅಂದರೆ, ನಮ್ಮ ಹಳಿಯಾಳದಲ್ಲಿ ನಿಮಗೆ ಗೊತ್ತಿರೋ ಹಾಗೆಯೇ ನಮ್ಮ ಫ್ಯಾಮಿಲಿಯಿಂದ ಒಂದೊಂದು ವಾರ ನಾವು ಕಾಲಭೈರವ ಸ್ವಾಮಿಯ ಪೂಜೆಯನ್ನು ಮಾಡ್ಕೊತಾ ಬರ್ತೀವಿ. ಸೊ ಈ ವಾರ ನಮ್ಮ ಪೂಜೆ ಸಹ ಇತ್ತು. ಹಾಗಾಗಿ ನಾನು ಮತ್ತು ಅತ್ತೆ ದೇವಸ್ಥಾನಕ್ಕೆ ಹೋಗಿದ್ವಿ. ಮೋಹನ್ ಅಂಕಲ್ ಸಹ ಬಂದಿದ್ದರು. ಸೊ ಈ ಥರ ಭೈರಪ್ಪನ ಅಲಂಕಾರ ಪೂಜೆ ಎಲ್ಲ ನಡೀತಾ ಇದೆ. ನಾವು ಪ್ರತಿ ವಾರನೂ ಕೂಡ ಒಂದೊಂದು ಫ್ಯಾಮಿಲಿಯವರು ಪೂಜೆ ಮಾಡ್ಕೊತ ಬರೋದ್ರಿಂದ ಭೈರಪ್ಪನಿಗೆ ನಿತ್ಯ ಪೂಜೆ ಸಲ್ಲಿಸ್ತಾ ಇದ್ದೀವಿ. ಸೊ ಹಾಗೆಯೇ ನಾನು ಒಂದು ರಿಕ್ವೆಸ್ಟ್ ಮಾಡೋದು ಏನು ಅಂದರೆ, ಈ ವಿಡಿಯೋದಲ್ಲಿ ದೇವಸ್ಥಾನಕ್ಕೆ ಬಂದಿರುವಂತಹ ಭಕ್ತರು ಯಾರೇ ಆಗಿದ್ದರೂ ಕೂಡ ಮೂರ್ತಿಯ ಮೇಲೆ ನೀವು ಎಣ್ಣೆಯನ್ನು ಹಾಕಬೇಡಿ. ಏನಕ್ಕೆ ಅಂತ ಅಂದರೆ, ಅದು ಒಂಥರ ಮೂರ್ತಿ ಕಳೆನೇ ಹೋಗ್ಬಿಡತ್ತೆ. ಲಾಸ್ಟ್ ಟೈಮ್ ಒಬ್ಬರು ಆ ಥರ ಕೆಲಸ ಮಾಡಿಬಿಟ್ಟಿದ್ರು. ನಾನು ಪೂಜೆಗೆ ಬರೋಷ್ಟೊತ್ತಿಗೆ ಭೈರಪ್ಪನ ಮೂರ್ತಿ ಮೇಲೆ ಎಣ್ಣೆ ಎಲ್ಲ ಹಾಕಿ ದೀಪ ಸಹ ಹಚ್ಚಿರಲಿಲ್ಲ, ಸರಿಯಾಗಿ ದೀಪನೇ ಹಚ್ಚಿರಲಿಲ್ಲ, ದೀಪದಲ್ಲಿ ಎಣ್ಣೆ ಇರಲಿಲ್ಲ, ಉದ್ದಿನ ಕಡ್ಡಿ ಹಚ್ಚಿರಲಿಲ್ಲ. ಸೊ ಈ ಥರ ಎಲ್ಲ ಮಾಡಬಾರ್ದು. ಸೊ ನೀವು ಬನ್ನಿ, ಅಲ್ಲೇ ನಿಮಗೆ ಹಣತೆ ಕೂಡ ಇಟ್ಟಿರ್ತೀವಿ, ದೀಪ ಇಟ್ಟಿರ್ತೀವಿ, ಅಲ್ಲೇ ದೀಪ ಹಚ್ಚಿ ಉದ್ದಿನ ಕಡ್ಡಿಯನ್ನು ಬೆಳಗ್ಬೋದು ನೀವು. ಸೊ ಈ ಥರ ಎಣ್ಣೆ ಎಲ್ಲ ಮಾಡಬೇಡಿ, ಯಾಕೆಂತಂದರೆ ನಾವು ಅಲಂಕಾರ ಮಾಡಿರ್ತೀವಲ್ಲ, ಅಲಂಕಾರ ಎಲ್ಲ ಹಾಳಾಗ್ಬಿಡತ್ತೆ. ಇನ್ನು ಸೊ ಇವತ್ತಿನ ಒಂದು ಬ್ರೇಕ್ಫಾಸ್ಟಿಗೆ ನಾವು ರೊಟ್ಟಿ ಹಾಗೆಯೇ ಎಣ್ಗಾಯಿ ಪಲ್ಯವನ್ನು ಮಾಡ್ಕೊಂಡಿದ್ವಿ. ರೊಟ್ಟಿ ನಮ್ಮ ಕಡೆ ಯಾವಾಗಲೂ ಕಾಮನ್. ಸೊ ತಿಂಡಿಗೆ ನಮಗೆ ರೊಟ್ಟಿ ಬೇಕು. ಸೊ ಹಾಗಾಗಿ ರೊಟ್ಟಿಯನ್ನು ಮಾಡ್ಕೊಂಡಿದ್ವಿ. ಇನ್ನು ಆರ್ಯನಿಗೆ ಸ್ಕೂಲಿಗೆ ಬಿಡಲಿಕ್ಕೆ ಶಿವ ಅವರು ಹೊರಟಿದ್ರು. ಅವನು ಎವ್ರಿ ಟೈಮ್ ಅವ್ರ ಡ್ಯಾಡಿ ಜೊತೆ ಸ್ಕೂಲಿಗೆ ಹೋಗಬೇಕಾದ್ರೆ ಕರಿಷ್ಮಾ ಬೈಕಲ್ಲಿ ನನಗೆ ಕರ್ಕೊಂಡು ಹೋಗುವಂಥ ಹಠ ಬಿದ್ದು ಕರಿಷ್ಮಾ ಬೈಕಲ್ಲಿ ಹೋಗ್ತಾನೆ. ನಾನಂದರೆ ಸ್ಕೂಟಿಲಿ ಕರ್ಕೊಂಡು ಹೋಗ್ತೀನಲ್ಲ, ನೀನು ಸ್ಲೋ ಕರ್ಕೊಂಡು ಹೋಗ್ತೀಯಾ, ಬೇಡ ನಾನು ಪಪ್ಪ ಜೊತೆಗೆ ಹೋಗ್ತೀನಿ ಅಂತ ಪ್ರತಿ ಸಲ ಪಪ್ಪ ಜೊತೆ ಹೋಗಬೇಕಾದ್ರೆ ಕರಿಷ್ಮಾ ಬೈಕನ್ನೇ ಒಯ್ತಾನೆ. ಇವತ್ತು ಮನೆ ದೇವ್ರ ಪೂಜೆ ಸಹ ಮುಗಿಸ್ಕೊಂಡ್ವಿ. ಇನ್ನು ಇವತ್ತಿನ ಡೇ ಬಂದುಬಿಟ್ಟು ಸಿಂಪಲ್ಲಾಗೇ ಇತ್ತು. ಮಧ್ಯಾಹ್ನಕ್ಕೆ ಅಡುಗೆಗೆಲ್ಲ ಸ್ವಲ್ಪ ತಿಳಿ ಸಾಂಬಾರೆಲ್ಲ ಮಾಡ್ಕೊಂಡಿದ್ದೆ. ಸೊ ಊಟ ಎಲ್ಲ ಸಹ ಆಯಿತು. ಚಳಿಗಾಲ ಒಂದು ಸ್ಟಾರ್ಟ್ ಆಗಿದೆ. ಸೊ ಸ್ಕಿನ್ ಕೇರ್ ಸಹ ಮಾಡಬೇಕಾಗತ್ತೆ. ಸೊ ಅದರದ್ದೊಂದು ವ್ಲಾಗನ್ನು ಅಪ್ಲೋಡ್ ಮಾಡಬೇಕು. ನನಗೂ ಸಹ ಸಿಕ್ಕಾಪಟ್ಟೆ ಕೈಕಾಲೆಲ್ಲ ಹೊಡೆಯುತ್ತೆ ಚಳಿಗೆ. ಇನ್ನು ಇವತ್ತು ನನ್ನ ಮಗನ ಫ್ರೆಂಡ್ ಆಯುಷ್ ಇದ್ದಾನಲ್ಲ, ಅವ್ರ ತಂಗಿ ಬರ್ತಡೇ ಇತ್ತು. ಹಾಗಾಗಿ ನಾನು ಮತ್ತು ಆರ್ಯ ಅವ್ರ ಮನೆಗೆ ಬರ್ತಾಯಿದ್ದೀವಿ. ಸೊ ಅವಳ ನೇಮ್ ಬಂದುಬಿಟ್ಟು ನೈವೇದ್ಯ ಅಂತೇಳಿ. ನೈವೇದ್ಯನ ಬರ್ಡೇಗೆ ಅವ್ರ ಫ್ರೆಂಡ್ ಸರ್ಕಲು ಎಲ್ಲರೂ ಕೂಡ ಬಂದಿದ್ದರು. ಸೊ ಇವತ್ತು ನಾವು ಕೂಡ ಬರ್ತ್ಡೇನ ಸೆಲೆಬ್ರೇಟ್ ಮಾಡಲಿಕ್ಕೆ ಬಂದಿದ್ದೀವಿ. ಆಯುಷ್ ಇಲ್ಲೋಡು.
अहो ते ऐकलो रा रा रा.
ಸಾವಕಾಶ.
काढून
ಬರ್ಡೇನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇನ್ನು ನೀವು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಯಲ್ಲಮ್ಮನ ದೇವಸ್ಥಾನ, ನಾಗಾವಿ ಯಲ್ಲಮ್ಮನ ದೇವಸ್ಥಾನ ಗದಗದಲ್ಲಿರುವಂಥದ್ದು. ಸೊ ಇವತ್ತು ಶಿವ ಅವರು ಗುಡ್ಡಕ್ಕೆ ಹೋಗಿದ್ರು, ಸವದತ್ತಿ ಗುಡ್ಡಕ್ಕೆ. ಹಾಗೆಯೇ ಮೂಲ ಯಲ್ಲಮ್ಮನ ದೇವಸ್ಥಾನ ಅಂತ ಇದು.
ನಮಗೂ ಸಹ ಗೊತ್ತಿರಲಿಲ್ಲ, ಇವ್ರು ಹೇಳಿದ ಮೇಲೆ ಗೊತ್ತಾಯಿತು. ಹಾಗಾಗಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಗದಗದಿಂದ ಒಂದು 20 ಕಿಲೋಮೀಟರ್ಸ್ ಆಗುತ್ತಂತೆ ಒಳಗಡೆ ನಾಗಾವಿ ಅಂತೇಳಿ ಒಂದು ಊರಿದೆ, ಅಲ್ಲಿರುವಂಥ ಎಲ್ಲಮ್ಮನ ಮೂಲ ಎಲ್ಲಮ್ಮನ ದೇವಸ್ಥಾನ ಅಂತ ಹೇಳಿದರು. ಸೊ ನಾನು ನೋಡಿರಲಿಲ್ಲ, ಶಿವ ಅವ್ರು ವಿಡಿಯೋ ಮಾಡ್ಕೊಂಡ್ಬಂದಿದ್ರು. ಸೊ ಮತ್ತೊಂದು ಸಲ ನಾವು ಕೊಪ್ಪಳಕ್ಕೆ ಹುಲಿಗೆಮ್ಮನ ದರ್ಶನಕ್ಕೆ ಹೋಗ್ತಾನೆ ಇರ್ತೀವಲ್ಲ, ಮನೆ ದೇವರಲ್ಲ, ಅವಾಗ ಹೋದಾಗ ನಿಮಗೆ ಒಂದು ಡೀಟೇಲ್ ಆಗಿರುವಂಥ ವ್ಲಾಗನ್ನು ತೋರಿಸ್ತೀನಿ. ನಿಮಗೇನಾದ್ರು ಈ ದೇವಸ್ಥಾನದ ಬಗ್ಗೆ ಗೊತ್ತಿದ್ದರೆ ನನಗೆ ವ್ಲಾಗಲ್ಲಿ ತಿಳಿಸಿ. ಹಾಗೆಯೇ ಎಲ್ಲಮ್ಮನ ದೇವಸ್ಥಾನಕ್ಕೆ ನಾವು ಸವದತ್ತಿಗೆ ಹೋಗ್ತಾನೆ ಇರ್ತೀವಿ. ಇನ್ನು ಇವತ್ತು ಅವರಿಗೆ ಬಾಡಿಗೆ ಬಂದಿತ್ತು. ಸೊ ಹಾಗಾಗಿ ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿದ್ರು. ಎಲ್ಲಮ್ಮನ ಗುಡ್ಡಕ್ಕೆ ಹೋಗಿ ಬಂದಾದಮೇಲೆ ಮತ್ತೆ ಈ ದೇವಸ್ಥಾನಕ್ಕೆ ಸಹ ಹೋಗಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಚೆನ್ನಾಗಿದೆ ದೇವಸ್ಥಾನ. ವಿಡಿಯೋದಲ್ಲಿ ಕ್ಲಿಯರಾಗಿ ತೋರಿಸ್ತಾ ಇದ್ದಾರೆ ಎಲ್ಲಮ್ಮನ ವಿಗ್ರಹವನ್ನು. ಹಾಗೆಯೇ ಇನ್ನು ಗುಡ್ಡಕ್ಕೆ ಹೋಗಿ ಬರ್ತಾ ಮಾಮೂಲಿಯಾಗಿ ನಾವೇನಾದರೂ ಖಾರ ಮಂಡಕ್ಕಿ ಅಥವಾ ಪ್ರಸಾದ, ಅರ್ಶಿನ ಭಂಡಾರ, ಸಾರಿ, ಅರ್ಶಿನ ಕುಂಕುಮ ಏನಾದರೂ ತಂದರೂ ಕೂಡ ನಾವು ಮನೇಲಿ ತಂದ ಜಗಲಿಲಿಟ್ಟು ನಮ್ಮ ಜೊತೆಗೆ ನಾವು ಗುಡ್ಡದಿಂದ ಬರಬೇಕಾದ್ರೆ ಪರಶುರಾಮ ನಾವು ಹುಷಾರಾಗಿ ಮನೆ ತಲುಪಲಿ ಅಂತೇಳಿ ನಮ್ಮ ಜೊತೆಗೆ ಬರ್ತಾರೆ ಅನ್ನೋದು ಒಂದು ಪ್ರತೀತಿ. ಸೊ ಅವರಿಗೆ ಪರಶುರಾಮನ ಕಳಿಸೋದು ಅಂಥೇಳಿ ಈ ಥರ ಹಾಲಿನ ನೈವೇದ್ಯವನ್ನೆಲ್ಲ ತೋರಿಸಿ ಪರಶುರಾಮನ ಕಳಿಸ್ತಾ ಇದ್ದಾರೆ. ಇನ್ನು ಮತ್ತೊಂದೇನು ಅಂತ ಅಂದರೆ, ನಮ್ಮ ಕಡೆ ಎಲ್ಲಾರು ದೇವಸ್ಥಾನಕ್ಕೆ ಹೋಗಿ ಬಂದರೆ, ಗುಡ್ಡಕ್ಕೆ ಹೋಗಿ ಬಂದರೆ ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೋತೀವಿ. ಅವರ ಕಾಲಿನ ಧೂಳು ನಮಗೆ ತಾಗಿದರೆ ನಾವು ಆ ದೇವಸ್ಥಾನಕ್ಕೆ ಹೋಗಿ ಬಂದಷ್ಟೇ ನಮಗೆ ಒಂದು ಪುಣ್ಯ ಸಿಗುತ್ತೆ ಅನ್ನೋವಂಥದ್ದು. ಸೊ ಹಾಗಾಗಿ ಇವತ್ತಿನ ಒಂದು ಕಂಪ್ಲೀಟ್ ಡೇ ವ್ಲಾಗ್ ನಂದು ಈ ಥರ ಆಯಿತು. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆಯೇ ಮತ್ತೊಂದು ವ್ಲಾಗ್ ಜೊತೆಗೆ ಮತ್ತೆ ಸಿಗ್ತೀನಿ ಅಂತ ಹೇಳಿ ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಒಂದು ವಿಚಾರವನ್ನು ಹೇಳೋದನ್ನು ಮರ್ತಿದ್ದೆ. ನಮ್ಮ ದುರ್ಗಾನಗರದಲ್ಲಿ ಸಂಸ್ಕೃತ ಕ್ಲಾಸನ್ನು ಕಲಿಸ್ತಾ ಇದ್ದಾರೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ. ಇಂಟ್ರೆಸ್ಟ್ ಇರುವಂಥವ್ರು ನಿಮ್ಮ ಮಕ್ಕಳನ್ನು ಜಾಯಿನ್ ಮಾಡಿಸ್ಬೋದು. So thanks for watching my video. Thank you.